ಮುಂದಿನ ಇಪ್ಪತ್ತು ವರ್ಷಗಳ ಕಾಲ ಉಚಿತವಾಗಿ ವಿದ್ಯುತ್ ಸಿಗುತ್ತೆ ಅಂದ್ರೆ ಅಂದ್ರೆ ಉಚಿತವಾಗಿ ಕರೆಂಟ್ ಸಿಗುತ್ತೆ ಅಂದ್ರೆ ನೀವು ನಂಬ್ತೀರಾ? ಇದು ಸಾಧ್ಯನಾ? ಖಂಡಿತವಾಗ್ಲೂ ಸಾಧ್ಯ ಸ್ನೇಹಿತರೆ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಅಡಿಯಲ್ಲಿ ಇದು ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಮುಂದಿನ ಇಪ್ಪತ್ತು ವರ್ಷಗಳ ಕಾಲ ನೀವು ಉಚಿತವಾಗಿ ವಿದ್ಯುತ್ ಅನ್ನ ಅಂದ್ರೆ ಫ್ರೀ ಆಗಿ ಕರೆಂಟ್ ಅನ್ನ ಪಡ್ಕೋಬಹುದು. ಹಾಗಾದ್ರೆ ಹೇಗೆ ಇಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಉಚಿತ ವಿದ್ಯುತ್ ಅಂದ್ರೆ ಫ್ರೀ ಆಗಿ ಕರೆಂಟ್ ಸಿಗುತ್ತೆ ಅಂದ್ರೆ ರೂಫ್ ಟಾಪ್ ಸೋಲಾರ್ ಮುಖಾಂತರ. ಅಂದ್ರೆ ಇಲ್ಲಿ ಮನೆಯ ಮೇಲ್ಛಾವಣಿಯ ಮೇಲೆ, ಅದು ಅಪಾರ್ಟ್ಮೆಂಟ್ ಆಗಿರ್ಬೋದು ಅಥವಾ ನಿಮ್ಮ ಸ್ವಂತ ಇಂಡಿವಿಜುವಲ್ ಮನೆ ಆಗಿರ್ಬೋದು, ಯಾವುದೇ ಒಂದು ಮನೆಯ ಮೇಲ್ಛಾವಣಿಯ ಮೇಲೆ ಸೋಲಾರ್ ಪ್ಯಾನೆಲ್ ಗಳನ್ನ ಅಳವಡಿಸಿ ಅದರಿಂದ ವಿದ್ಯುತ್ ಅನ್ನ ಉತ್ಪಾದನೆ ಮಾಡುವಂತಹ ಈ ಒಂದು ಯೋಜನೆಗೆ ಸರ್ಕಾರದಿಂದ ಪ್ರೋತ್ಸಾಹಧನ ಸಿಗುತ್ತೆ. ಸೊ ಈ ಒಂದು ತಂತ್ರಜ್ಞಾನದ ಮುಖಾಂತರ ಇಲ್ಲಿ ಉಚಿತವಾಗಿ ಕರೆಂಟ್ ಅನ್ನ ಉತ್ಪಾದನೆ ಮಾಡಬಹುದು. ಅಂದ್ರೆ ಸೋಲಾರ್ ಪ್ಯಾನೆಲ್ಗಳ ಮುಖಾಂತರ ಸೊ ವಿದ್ಯುತ್ ಅನ್ನ ಉತ್ಪಾದನೆ ಮಾಡುವಂತಹ ಈ ಒಂದು ಯೋಜನೆ ಆಗಿರುತ್ತೆ. ಸೊ ಇದಕ್ಕೆ ಸರ್ಕಾರದಿಂದ ಮೂವತ್ತು ಸಾವಿರ ರೂಪಾಯಿಯಿಂದ ಎಪ್ಪತ್ತೆಂಟು ಸಾವಿರ ರೂಪಾಯಿವರೆಗೂ ಇಲ್ಲಿ ಸಬ್ಸಿಡಿ ಕೂಡ ಅಂದ್ರೆ ಸಹಾಯಧನ ಕೂಡ ಈ ಒಂದು ಯೋಜನೆಗೆ ಸಿಗುತ್ತೆ. ಸೊ ಹೆಚ್ಚುವರಿಯಾಗಿ ವಿದ್ಯುತ್ ಏನಾದ್ರೂ ಉತ್ಪಾದನೆ ಆದ್ರೆ ಅದನ್ನ ಮಾರಾಟ ಕೂಡ ನೀವು ಮಾಡಬಹುದು. ಬ್ಯಾಂಕ್ ಲೋನ್ ಕೂಡ ಇದರಲ್ಲಿ ಸಿಗುತ್ತೆ. ಅಂದ್ರೆ ಬ್ಯಾಂಕ್ ಲೋನ್ ಕೂಡ ಈ ಒಂದು ಯೋಜನೆಗೆ ಸಿಗುತ್ತೆ. ಬ್ಯಾಂಕ್ ಲೋನ್ ಫೆಸಿಲಿಟಿನೂ ಕೂಡ ಇದರಲ್ಲಿ ಇರುತ್ತೆ. ಅಷ್ಟೇ ಅಲ್ಲ, ಇದಕ್ಕೆ ಇಪ್ಪತ್ತೈದು ವರ್ಷಗಳ ಕಾಲ ಇಲ್ಲಿ ಬಾಳಿಕೆ ಬರುತ್ತೆ. ಇಲ್ಲಿ ಗ್ಯಾರಂಟಿ ಅಥವಾ ವಾರಂಟಿಯನ್ನ ಕೊಡ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ಐದು ವರ್ಷಗಳ ಕಾಲ ಫ್ರೀ ಮೇಂಟೆನೆನ್ಸ್ ಇರುತ್ತೆ. ಈ ಒಂದು ಸೋಲಾರ್ ಸಿಸ್ಟಮ್ ಏನ ಅಳವಡಿಸ್ತಾರೆ, ಅದಕ್ಕೆ ಐದು ವರ್ಷಗಳ ಕಾಲ ಫ್ರೀ ಮೇಂಟೆನೆನ್ಸ್ ಕೂಡ ಇರುತ್ತೆ. ಹಾಗಾದ್ರೆ ಇಪ್ಪತ್ತು ವರ್ಷಗಳ ಉಚಿತ ವಿದ್ಯುತ್ ಅನ್ನ ಕೊಡುವಂತಹ ಅಂದ್ರೆ ಫ್ರೀ ಕರೆಂಟ್ ಅನ್ನು ಕೊಡುವಂತಹ ಈ ಸೋಲಾರ್ ಸಿಸ್ಟಮ್ ಅನ್ನ ಅಳವಡಿಸಿಕೊಳ್ಳೋದು ಹೇಗೆ, ಅಂದ್ರೆ ಇನ್ಸ್ಟಾಲೇಷನ್ ಮಾಡಿಸೋದು ಹೇಗೆ? ಸೊ ನಿಮ್ಮ ರಿಕ್ವೈರ್ಮೆಂಟ್ ಗೆ ತಕ್ಕಂತೆ, ಅಂದ್ರೆ ನೀವು ತಿಂಗಳಿಗೆ ಎಷ್ಟು ಕರೆಂಟ್ ಅನ್ನು ಯೂಸ್ ಮಾಡ್ತೀರಾ, ಎಷ್ಟು ಯೂನಿಟ್ ಅನ್ನು ಯೂಸ್ ಮಾಡ್ತೀರಾ, ಅದಕ್ಕೆ ತಕ್ಕಂತೆ ಕಾಸ್ಟ್ ಎಷ್ಟಾಗುತ್ತೆ, ಅದಕ್ಕೆ ಸಬ್ಸಿಡಿ ಸರ್ಕಾರದಿಂದ ಎಷ್ಟು ಸಿಗುತ್ತೆ. ಸೊ ಇನ್ನು ಎರಡನೇದಾಗಿ ಇದಕ್ಕೆ ಅಪ್ಲೈ ಮಾಡೋದು ಹೇಗೆ, ಡಾಕ್ಯುಮೆಂಟ್ಸ್ ಎಲ್ಲ ಏನೇನ್ ಬೇಕಾಗುತ್ತೆ, ಎಲ್ಲಾದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲಿ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇದೇ ರೀತಿಯಾಗಿರುವಂತಹ ಇನ್ಫಾರ್ಮೇಶನ್ ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ನೀವು ಇಲ್ಲಿ ನೋಡ್ತಿರ್ಬೋದು, ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಜನವರಿ ಇಪ್ಪತ್ತ ಎರಡನೇ ತಾರೀಕು ಕೇಂದ್ರ ಸರ್ಕಾರ ಘೋಷಿಸಿದ ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಅಡಿಯಲ್ಲಿ ದೇಶದ ಜನರ ಮೇ ಮನೆಗಳ ಮೇಲ್ಛಾವಣಿಯ ಮೇಲೆ ಸೋಲಾರ್ ಘಟಕಗಳ ಘಟಕಗಳನ್ನು ಅಂದ್ರೆ ಸೋಲಾರ್ ಪ್ಯಾನೆಲ್ಗಳನ್ನು ಸ್ಥಾಪಿಸುವ ಮೂಲಕ ವಿದ್ಯುತ್ ಸ್ವಾವಲಂಬನೆ ಸಾಧಿಸುವ ಗುರಿ ಹೊಂದಲಾಗಿದೆ. ಅದಕ್ಕಾಗಿ ಆಕರ್ಷಕ ಸಬ್ಸಿಡಿ ಮೊತ್ತದ ಸೌಲಭ್ಯವನ್ನು ಕೂಡ ಸರ್ಕಾರದಿಂದ ಒದಗಿಸಲಾಗುತ್ತಿದೆ. ಇದಕ್ಕೆ ಐದು ವರ್ಷಗಳ ಮರುಪಾವತಿ ಅವಧಿ ಕೂಡ ಇರುತ್ತೆ. ಅಂದ್ರೆ ಸೋಲಾರ್ ಸಿಸ್ಟಮ್ ಅನ್ನ ಏನು ಅಳವಡಿಸಿರ್ತಾರೆ, ಸೊ ಆ ಒಂದು ಹಣವನ್ನ ತೀರಿಸೋದಕ್ಕೆ ಅಂದ್ರೆ ಆ ಒಂದು ಹಣವನ್ನ ಮರುಪಾವತಿ ಮಾಡೋದಕ್ಕೆ ಇಲ್ಲಿ ಐದು ವರ್ಷಗಳ ಕಾಲ ಮರುಪಾವತಿ ಅವಧಿ ಕೂಡ ಇರುತ್ತೆ.
ಮುಂದಿನ ಇಪ್ಪತ್ತು ವರ್ಷಗಳ ಕಾಲ ಉಚಿತ ವಿದ್ಯುತ್ ಸೌಲಭ್ಯನೂ ಕೂಡ ಸಿಗುತ್ತೆ ಈ ಒಂದು ಯೋಜನೆ ಅಡಿಯಲ್ಲಿ. ಓಕೆ, ನೆಕ್ಸ್ಟ್ ಈ ಸೋಲಾರ್ ಪ್ಯಾನೆಲ್ ಗಳನ್ನ ಅಥವಾ ಸೋಲಾರ್ ಸಿಸ್ಟಮ್ ಅನ್ನ ಹಾಕ್ಸ್ಬೇಕಾದ್ರೆ ಮನೆಯ ಮೇಲ್ಛಾವಣಿಯ ಮೇಲೆ ಇಲ್ಲಿ ಕಾಸ್ಟ್ ಅಂದ್ರೆ ಖರ್ಚು ಎಷ್ಟಾಗುತ್ತೆ ಮತ್ತೆ ಸರ್ಕಾರದಿಂದ ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂತ ಇಲ್ಲಿ ನೋಡ್ತಾ ಹೋಗೋಣ. ನೀವು ಇಲ್ಲಿ ನೋಡ್ತಿರ್ಬೋದು, ವಸತಿ ಗ್ರಾಹಕರು ಅಂದ್ರೆ ಇಂಡಿವಿಜುವಲ್ ಮನೆ ಇರುತ್ತೆ, ಅಂದ್ರೆ ನಿಮ್ದು ಸ್ವಂತ ಮನೆ ಇರುತ್ತೆ. ಸೊ ಆ ಸ್ವಂತ ಮನೆ ಮೇಲೆ ನಿಮ್ದೇ ಆದಂತ ಜಾಗ ಇರುತ್ತೆ, ನಿಮ್ಮ ಮನೆಯ ಮೇಲ್ಛಾವಣಿಯ ಮೇಲೆ ಜ ನಿಮ್ದು ಖಾಲಿ ಸ್ಪೇಸ್ ಇರುತ್ತೆ. ಸೊ ಅಲ್ಲಿ ಹೇಗೆ ಸಿಗುತ್ತೆ ಅಂದ್ರೆ ಒಂದು ಕಿಲೋವ್ಯಾಟ್, ಟೂ ಕಿಲೋವ್ಯಾಟ್ ಮತ್ತೆ ತ್ರೀ ಕಿಲೋವ್ಯಾಟ್ ಪ್ಯಾನೆಲ್ಗಳು ಬರುತ್ತೆ. ಅದು ನೀವು ಎಷ್ಟು ತಿಂಗಳಿಗೆ ಎಷ್ಟು ಯೂನಿಟ್ ಅನ್ನ ಖರ್ಚು ಮಾಡ್ತೀರಾ ಅದ್ರ ಮೇಲೆ ಈ ಕಿಲೋವ್ಯಾಟ್ ಡಿಪೆಂಡ್ ಆಗುತ್ತೆ, ಎಷ್ಟು ಕಿಲೋವ್ಯಾಟ್ ಬೇಕಾಗುತ್ತೆ ಅನ್ನುವಂಥದ್ದು. ಮೊದಲನೇದಾಗಿ ಇಲ್ಲಿ ಒಂದು ಕಿಲೋವ್ಯಾಟ್ಗೆ ಆ ಇಲ್ಲಿ ಮೂವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಒಂದು ಕಿಲೋವ್ಯಾಟ್ ವಿದ್ಯುತ್ ಅನ್ನು ಉತ್ಪಾದನೆ ಮಾಡುವಂತಹ ಒಂದು ಸೋಲಾರ್ ಸಿಸ್ಟಮ್ಗೆ ಮೂವತ್ತು ಸಾವಿರ ರೂಪಾಯಿ ಇಲ್ಲಿ ಸಬ್ಸಿಡಿ ಸಿಗುತ್ತೆ ಸರ್ಕಾರದಿಂದ. ಅದೇ ರೀತಿಯಾಗಿ ಎರಡು ಕಿಲೋವ್ಯಾಟ್ಗೆ ಇಲ್ಲಿ ಎಷ್ಟು ಸಬ್ಸಿಡಿ ಸಿಗುತ್ತೆ ಅಂದ್ರೆ ಅರವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಮೂರು ಕಿಲೋವ್ಯಾಟ್ ವಿದ್ಯುತ್ ಅನ್ನು ಉತ್ಪಾದಿಸುವಂತಹ ಸೋಲಾರ್ ಪ್ಯಾನಲ್ ಸಿಸ್ಟಮ್ಗಳಿಗೆ ಎಪ್ಪತ್ತ ಎಂಟು ಸಾವಿರ ರೂಪಾಯಿ ಇಲ್ಲಿ ಸಬ್ಸಿಡಿ ಸಿಗುವಂತದ್ದು. ಹಾಗಾದ್ರೆ ಕಾಸ್ಟ್ ಖರ್ಚು ಎಷ್ಟಾಗುತ್ತೆ? ಸೊ ಅದನ್ನ ನಿಮ್ಗೆ ಮುಂದೆ ತಿಳಿಸ್ಕೊಡ್ತೀನಿ. ವಸತಿ ಗ್ರಾಹಕರು ಆಯ್ತು. ನೆಕ್ಸ್ಟ್ ವಸತಿ ಸಂಕೀರ್ಣ ಅಥವಾ ಅಪಾರ್ಟ್ಮೆಂಟ್ ಗ್ರಾಹಕರು ಅಂದ್ರೆ ಅಪಾರ್ಟ್ಮೆಂಟ್ ಅಲ್ಲಿ ಇರುವಂತಹ ಗ್ರಾಹಕರು ಯಾರು ಇರ್ತಾರೆ ಅಥವಾ ಒಂದೇ ಬಿಲ್ಡಿಂಗ್ ಅಲ್ಲಿ ಹೆಚ್ಚಿನ ಹೆಚ್ಚಿನ ಫ್ಯಾಮಿಲಿ ಇದ್ದಂತವ್ರಿಗೆ, ಸೊ ಅವ್ರಿಗೂ ಅವರು ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ಈ ಒಂದು ಸ್ಕೀಮ್ ಅನ್ನ ಪಡಿಬಹುದು. ಇಲ್ಲಿ ಐನೂರು ಕಿಲೋ ವ್ಯಾಟ್ ವರೆಗೆ ಆ ವಿದ್ಯುತ್ ಅನ್ನ ಉತ್ಪಾದನೆ ಮಾಡುವಂತಹ ಸೋಲಾರ್ ಪ್ಯಾನೆಲ್ ಗಳನ್ನ ಅಳವಡಿಸಲಾಗುತ್ತದೆ. ಅಂದ್ರೆ ಒಂದು ಬಿಲ್ಡಿಂಗ್ ಗೆ, ಅಪಾರ್ಟ್ಮೆಂಟ್ ಈ ರೀತಿಯಾಗಿರುವಂತಹ ಬಿಲ್ಡಿಂಗ್ ಗಳಿಗೆ. ಸೊ ಇಲ್ಲಿ ಸಾಮಾನ್ಯ ಪ್ರದೇಶಗಳಿಗೆ, ಸೊ ಓಕೆನಾ, ಐನೂರು ಕಿಲೋ ವ್ಯಾಟ್ ವರೆಗೂ ವಿದ್ಯುತ್ ಅನ್ನು ಉತ್ಪಾದನೆ ಮಾಡುವಂತಹ ಸೋಲಾರ್ ಸಿಸ್ಟಮ್ ಅನ್ನ ಇಲ್ಲಿ ಅಳವಡಿಸಿಕೊಡಲಾಗುತ್ತೆ. ಸೊ ಇದಕ್ಕೆ ಒಂದು ಕಿಲೋ ವ್ಯಾಟ್ಗೆ ಎಷ್ಟು ಸಬ್ಸಿಡಿ ಸಿಗುತ್ತೆ ಅಂತ ನೋಡೋದಾದ್ರೆ ಹದಿನೆಂಟು ಸಾವಿರ ರೂಪಾಯಿ ಸಬ್ಸಿಡಿ ಒಂದು ಕಿಲೋ ವ್ಯಾಟ್ಗೆ ಸಿಗುತ್ತೆ ಅಪಾರ್ಟ್ಮೆಂಟ್ ನಂತಹ ಗ್ರಾಹಕರಿಗೆ. ಸೊ ಓಕೆ, ಈಗ ನೆಕ್ಸ್ಟ್ ನಿಮ್ಮ ರಿಕ್ವೈರ್ಮೆಂಟ್ಗೆ ತಕ್ಕಂತೆ ಅಂದ್ರೆ ನೀವು ಪ್ರತಿ ತಿಂಗಳು ಎಷ್ಟು ಯೂನಿಟ್ ಅನ್ನ ಅಂದ್ರೆ ಎಷ್ಟು ಯೂನಿಟ್ ಕರೆಂಟ್ ಅನ್ನ ವಿದ್ಯುತ್ ಅನ್ನ ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಎಷ್ಟು ಕಿಲೋವ್ಯಾಟ್ ನ ಸಾಮರ್ಥ್ಯ ಇರುವಂತಹ ಸೋಲಾರ್ ಪ್ಯಾನೆಲ್ ಗಳನ್ನ ಅಳವಡಿಕೆ ಮಾಡಬೇಕು ಅನ್ನುವಂಥದ್ದು. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಸೋಲಾರ್ ಘಟಕದ ಗಾತ್ರ, ಸಾರಿ ಇಲ್ಲಿ ಮಾಸಿಕ ವಿದ್ಯುತ್ ಬಳಕೆ ಇದೆ, ಸೋಲಾರ್ ಘಟಕದ ಗಾತ್ರ ಇದೆ, ಸೋಲಾರ್ ಘಟಕದ ದರ ಇದೆ, ಸಬ್ಸಿಡಿ ಇದೆ, ಮತ್ತೆ ವಿದ್ಯುತ್ ಬಿಲ್ ನಲ್ಲಿ ವಾರ್ಷಿಕ ಉಳಿತಾಯ. ಈಗ ನಿಮ್ಮ ಒಂದು ತಿಂಗಳಿಗೆ ಎಷ್ಟು ಯೂನಿಟ್ ಅನ್ನ ಯೂಸ್ ಮಾಡ್ತೀರಾ ಅದಕ್ಕೆ ಎಷ್ಟು ಸೋಲಾರ್ ಪ್ಯಾನಲ್ ಗಾತ್ರ ಬೇಕಾಗುತ್ತೆ, ಸೋಲಾರ್ ಘಟಕದ ದರ ಎಷ್ಟಾಗುತ್ತೆ, ಸಬ್ಸಿಡಿ ಎಷ್ಟು ಸಿಗುತ್ತೆ, ವಿದ್ಯುತ್ ಬಿಲ್ ನಲ್ಲಿ ವಾರ್ಷಿಕ ಉಳಿತಾಯ ಎಷ್ಟು ಆಗುತ್ತೆ ಆ ಎಷ್ಟು ಆಗುತ್ತೆ ಅನ್ನೋದನ್ನ ಇವಾಗ ನೋಡ್ತಾ ಹೋಗೋಣ. ಸೊ ನೀವೇನಾದ್ರೂ ತಿಂಗಳಿಗೆ ನೂರು ಯೂನಿಟ್ ಒಳಗಡೆ ಅಂದ್ರೆ ಹಂಡ್ರೆಡ್ ಯೂನಿಟ್ ಒಳಗಡೆ ನೀವೇನಾದ್ರೂ ಪ್ರತಿ ತಿಂಗಳು ವಿದ್ಯುತ್ ಅನ್ನ ಖರ್ಚು ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಗೆ ಇಲ್ಲಿ ಒಂದು ಕಿಲೋವ್ಯಾಟ್ ಸಾಮರ್ಥ್ಯ ಇರುವಂತಹ ಸೋಲಾರ್ ಪ್ಯಾನೆಲ್ ನ ಅವಶ್ಯಕತೆ ಇರುತ್ತೆ. ಸೊ ಅದಕ್ಕೆ ಎಷ್ಟು ಖರ್ಚು ಆಗುತ್ತೆ ಅಂತ ನೋಡೋದಾದ್ರೆ ಅರವತ್ತು ಸಾವಿರ ರೂಪಾಯಿಯಿಂದ ಎಂಬತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ಆ ಒಂದು ಸೋಲಾರ್ ಘಟಕದ ದರ, ಅಂದ್ರೆ ಸೋಲಾರ್ ಪ್ಯಾನೆಲ್ ನ ಬೆಲೆ. ಸೊ ಅದಕ್ಕೆ ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ ಮೂವತ್ತು ಸಾವಿರ ರೂಪಾಯಿ ಇಲ್ಲಿ ಸಬ್ಸಿಡಿ ಸಿಗುತ್ತೆ. ಎಕ್ಸಾಂಪಲ್ಗೆ ಒಂದು ಕಿಲೋವ್ಯಾಟ್ ಸಾಮರ್ಥ್ಯ ಇರುವಂತಹ, ಅಂದ್ರೆ ನೀವು ಹಂಡ್ರೆಡ್ ಯೂನಿಟ್ ಒಳಗಡೆ ಯೂಸ್ ಮಾಡ್ತಾ ಇದ್ದೀರಾ, ನೀವು ತಿಂಗಳಿಗೆ ಹಂಡ್ರೆಡ್ ಯೂನಿಟ್ ಒಳಗಡೆ ಯೂಸ್ ಮಾಡ್ತಾ ಇದ್ದೀರಾ ಪ್ರತಿ ತಿಂಗಳು ಕರೆಂಟ್ ಅನ್ನ. ಸೊ ಅದಕ್ಕೆ ನಿಮ್ಗೆ ಒಂದು ಕಿಲೋವ್ಯಾಟ್ ನ ಸೋಲಾರ್ ಪ್ಯಾನಲ್ ಅವಶ್ಯಕತೆ ಇರುತ್ತೆ. ಅದಕ್ಕೆ ಇಲ್ಲಿ ಎಷ್ಟು ಖರ್ಚಾಗುತ್ತೆ ಅಂತ ನೋಡೋದಾದ್ರೆ ಅರವತ್ತು ಸಾವಿರ ರೂಪಾಯಿಯಿಂದ ಎಂಬತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಒಂದ್ ವೇಳೆ ಎಂಬತ್ತು ಸಾವಿರ ರೂಪಾಯಿ ಖರ್ಚಾದ್ರೂ ನಿಮ್ಗೆ ಇಲ್ಲಿ ಸರ್ಕಾರದಿಂದ ಸಬ್ಸಿಡಿ ಮೂವತ್ತು ಸಾವಿರ ರೂಪಾಯಿ ಸಿಗುತ್ತೆ. ಎಂಬತ್ತು ಸಾವಿರ ರೂಪಾಯಲ್ಲಿ ಮೂವತ್ತು ಸಾವಿರ ರೂಪಾಯಿ ಹೋದ್ರೆ ಇನ್ನು ಉಳಿದಂತಹ ಐವತ್ತು ಸಾವಿರ ರೂಪಾಯಿ ಸಾಲವನ್ನ ಮಾತ್ರ ನೀವು ಆ ಮರುಪಾವತಿ ಮಾಡ್ಬೇಕಾಗುತ್ತೆ. ಸೊ ಹಾಗಾದ್ರೆ ಒಂದು ಕಿಲೋವ್ಯಾಟ್ ಸೋಲಾರ್ ಪ್ಯಾನಲ್ ಗಳನ್ನ ಅಳವಡಿಸ್ಕೊಂಡ್ರೆ ನಮ್ಗೆ ಆ ಇಲ್ಲಿ ಎಷ್ಟು ಉಳಿತಾಯ ಆಗುತ್ತೆ ವಾರ್ಷಿಕವಾಗಿ ಅಂತ ನೋಡೋದಾದ್ರೆ ಒಂಬತ್ತು ಸಾವಿರದ ಆರ್ನೂರು ರೂಪಾಯಿ ಉಳಿತಾಯ ಆಗುತ್ತೆ ಒಂದು ವರ್ಷಕ್ಕೆ ಇಲ್ಲಿ ಆ ವಿದ್ಯುತ್ನ ಬಿಲ್ ಉಳಿತಾಯ ಆಗುವಂತದ್ದು. ಸೇಮ್ ಅದೇ ರೀತಿಯಾಗಿ ಇಲ್ಲಿ ಎರಡನೇದಾಗಿ ನೀವು ನೋಡ್ತಿರ್ಬೋದು, ಒಂದ್ ವೇಳೆ ನಿಮ್ಮ ಮನೆಯಲ್ಲಿ ಏನಾದ್ರೂ ನೂರು ಯೂನಿಟ್ ಮೇಲೆ ಅಥವಾ ಇನ್ನೂರು ಯೂನಿಟ್ ಒಳಗಡೆ ಏನಾದ್ರೂ ವಿದ್ಯುತ್ ಅನ್ನ ಅಂದ್ರೆ ಕರೆಂಟ್ ಅನ್ನ ಯೂಸ್ ಮಾಡ್ತಾ ಇದ್ರೆ, ನೂರ ಇನ್ನೂರು ಯೂನಿಟ್ ಒಳಗಡೆ ಏನಾದ್ರೂ ಯೂಸ್ ಮಾಡ್ತಾ ಇದ್ರೆ ಇಲ್ಲಿ ನಿಮ್ಗೆ ಟೂ ಕಿಲೋವ್ಯಾಟ್ ಕೆಪಾಸಿಟಿ ಇರುವಂತಹ ಸೋಲಾರ್ ಪ್ಯಾನೆಲ್ಗಳು ಅವಶ್ಯಕತೆ ಇರುತ್ತೆ. ಸೊ ಆ ಟೂ ಕಿಲೋವ್ಯಾಟ್ ವಿದ್ಯುತ್ ಅನ್ನ ಉತ್ಪಾದನೆ ಮಾಡುವಂತಹ ಸೋಲಾರ್ ಪ್ಯಾನೆಲ್ಗಳಿಗೆ ಎಷ್ಟು ಖರ್ಚು ಬೀಳುತ್ತೆ ಅಂತ ನೋಡೋದಾದ್ರೆ, ಅದನ್ನ ಅಳವಡಿಕೆ ಮಾಡೋದಕ್ಕೆ ಎಷ್ಟು ಖರ್ಚು ಆಗುತ್ತೆ ಅಂತ ನೋಡೋದಾದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಇಲ್ಲಿ ಆ ಒಂದು ಆ ಒಂದು ಸೋಲಾರ್ ಪ್ಯಾನೆಲ್ ಗಳನ್ನ ಅಳವಡಿಸೋದಕ್ಕೆ ಆಗುತ್ತೆ, ಟೂ ಕಿಲೋವ್ಯಾಟ್ ಸೋಲಾರ್ ಪ್ಯಾನೆಲ್ ಗಳನ್ನ. ಸೊ ಅದಕ್ಕೆ ಸರ್ಕಾರದಿಂದ ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ ಅರವತ್ತು ಸಾವಿರ ರೂಪಾಯಿ ಇಲ್ಲಿ ಸಬ್ಸಿಡಿ ಸಿಗುತ್ತೆ. ಎಕ್ಸಾಂಪಲ್ಗೆ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಅಲ್ಲಿ ಖರ್ಚಾದ್ರೆ ಅದ್ರಲ್ಲಿ ನಿಮ್ಗೆ ಅರವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಇನ್ನು ಒಂದು ಲಕ್ಷ ರೂಪಾಯಿ ಮಾತ್ರ ನೀವು ಮರುಪಾವತಿಯನ್ನ ಮಾಡ್ಬೇಕಾಗುತ್ತೆ. ಅದಕ್ಕೂ ಕೂಡ ನಿಮ್ಗೆ ಬ್ಯಾಂಕ್ ಲೋನ್ ಫೆಸಿಲಿಟಿ ಕೂಡ ಸಿಗುತ್ತೆ. ಇಲ್ಲಿ ಟೂ ಕಿಲೋವ್ಯಾಟ್ ಸಾಮರ್ಥ್ಯ ಇರುವಂತಹ ಸೋಲಾರ್ ಪ್ಯಾನೆಲ್ ಗಳನ್ನ ಅಳವಡಿಸಿಕೊಂಡ್ರೆ ನಿಮ್ಗೆ ವರ್ಷಕ್ಕೆ ಇಷ್ಟು ಉಳಿತಾಯ ಆಗುತ್ತೆ ಅಂತ ನೋಡೋದಾದ್ರೆ, ವಿದ್ಯುತ್ ಬಿಲ್ ಎಷ್ಟು ಉಳಿತಾಯ ಆಗುತ್ತೆ ಅಂತ ನೋಡೋದಾದ್ರೆ ಇಪ್ಪತ್ತೊಂದು ಸಾವಿರದ ಆರ್ನೂರು ರೂಪಾಯಿ ಇಲ್ಲಿ ವಿದ್ಯುತ್ ಬಿಲ್ ಉಳಿತಾಯ ಆಗುತ್ತೆ ಒಂದು ವರ್ಷಕ್ಕೆ. ಅದೇ ರೀತಿಯಾಗಿ ಇಲ್ಲಿ ನಿಮ್ಮ ಮನೆಯಲ್ಲಿ ಏನಾದ್ರೂ ಇನ್ನೂರ ಒಂದು ಯೂನಿಟ್ ಇಂದ ಮುನ್ನೂರು ಯೂನಿಟ್ ಒಳಗಡೆ ಏನಾದ್ರೂ ಯೂಸ್ ಮಾಡ್ತಾ ಇದ್ರೆ, ಅಂದ್ರೆ ಇನ್ನೂರು ಯೂನಿಟ್ ಮೇಲೆ ಅಥವಾ ಮುನ್ನೂರು ಯೂನಿಟ್ ಒಳಗಡೆ ನಿಮ್ಮ ಮನೆಯಲ್ಲಿ ತಿಂಗಳಿಗೆ ಖರ್ಚಾಗ್ತಾ ಇದೆ ಅಂದ್ರೆ ಕರೆಂಟು, ಸೊ ಅವಾಗ ತ್ರೀ ಕಿಲೋವ್ಯಾಟ್ ಸಾಮರ್ಥ್ಯ ಇರುವಂತಹ ಇರುವಂತಹ ಅಂದ್ರೆ ತ್ರೀ ಕಿಲೋವ್ಯಾಟ್ ಕೆಪಾಸಿಟಿ ಇರುವಂತಹ ಸೋಲಾರ್ ಪ್ಯಾನೆಲ್ಗಳು ಬೇಕಾಗುತ್ತೆ. ಅದನ್ನ ಅಳವಡಿಕೆ ಮಾಡೋದಕ್ಕೆ, ಅದನ್ನ ನಿಮ್ಮ ಮನೆಗೆ ಇನ್ಸ್ಟಾಲೇಷನ್ ಮಾಡಿಸೋದಕ್ಕೆ ಖರ್ಚು ಎಷ್ಟಾಗುತ್ತೆ ಅಥವಾ ಕಾಸ್ಟ್ ಎಷ್ಟಾಗುತ್ತೆ ಅಂತ ನೋಡೋದಾದ್ರೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಯಿಂದ ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಇಲ್ಲಿ ಖರ್ಚಾಗುತ್ತೆ. ಇದಕ್ಕೆ ಸರ್ಕಾರದಿಂದ ಸಬ್ಸಿಡಿ ಸಿಗುತ್ತೆ, ಎಪ್ಪತ್ತ ಎಂಟು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಇನ್ನು ಉಳಿದಂತಹ ಹಣವನ್ನ ನೀವು ಮರುಪಾವತಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಈ ಒಂದು ತ್ರೀ ಕಿಲೋವ್ಯಾಟ್ ಕೆಪಾಸಿಟಿ ಇರುವಂತಹ ಸೋಲಾರ್ ಪ್ಯಾನೆಲ್ ಪ್ಯಾನೆಲ್ಗಳನ್ನು ಅಳವಡಿಕೆ ಮಾಡೋದ್ರಿಂದ ನಿಮ್ಗೆ ವರ್ಷಕ್ಕೆ ಎಷ್ಟು ಉಳಿತಾಯ ಆಗುತ್ತೆ ಕರೆಂಟ್ ಬಿಲ್ ಅಂತ ನೋಡೋದಾದ್ರೆ ಮೂವತ್ತ ಆರು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಉಳಿತಾಯ ಆಗುತ್ತೆ. ಸೊ ಇದು ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ. ನಿಮ್ಮ ಮನೆಯಲ್ಲಿ ಪ್ರತಿ ತಿಂಗಳು ಎಷ್ಟು ಯೂನಿಟ್ ಅನ್ನ ಖರ್ಚು ಮಾಡ್ತೀರಾ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ ಆ ಒಂದು ಸೋಲಾರ್ ಸಿಸ್ಟಮ್ ಅನ್ನ ಅಳವಡಿಕೆ ಮಾಡುವಂತಹ ಕಾಸ್ಟ್ ಎಷ್ಟಾಗುತ್ತೆ ಅನ್ನೋದು ಅದ್ರ ಮೇಲೆ ಆಗಿರುತ್ತೆ. ನಿಮ್ಗೆ ಈಗ ತಾನೇ ಎಕ್ಸ್ಪ್ಲೈನ್ ಮಾಡಿದೆ. ನೀವು ತಿಂಗಳಿಗೆ ಎಷ್ಟು ಯೂನಿಟ್ ಅನ್ನ ಖರ್ಚು ಮಾಡ್ತೀರಾ ಅನ್ನೋದನ್ನ ತಿಳ್ಕೊಳ್ಳೋದು ಹೇಗೆ ಅಂದ್ರೆ ನಿಮ್ಮ ಕರೆಂಟ್ ಬಿಲ್ ನಲ್ಲಿ ಇರುತ್ತೆ. ಸೊ ಆ ಕರೆಂಟ್ ಬಿಲ್ ನಲ್ಲಿ ನೋಡಿ ನೀವು ತಿಳ್ಕೊಬಹುದು. ಆಮೇಲೆ ನೀವು ಡಿಸೈಡ್ ಮಾಡಬಹುದು ಎಷ್ಟು ಕಿಲೋವ್ಯಾಟ್ ಸಾಮರ್ಥ್ಯ ಇರುವಂತಹ ಸೋಲಾರ್ ಪ್ಯಾನಲ್ಗಳು ಅವಶ್ಯಕತೆ ಇದೆ ಅನ್ನುವಂಥದ್ದು. ಇನ್ನು ನೆಕ್ಸ್ಟ್ ಈ ಒಂದು ಯೋಜನೆಯಲ್ಲಿ ಕೆಲವೊಂದಿಷ್ಟು ಬೆನಿಫಿಟ್ಸ್ ಗಳು ಏನೇನು ಅಂತ ನೋಡೋದಾದ್ರೆ, ಮೇನ್ ಆಗಿ ಇಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಉಚಿತ ವಿದ್ಯುತ್ ಸೌಲಭ್ಯ, ಅಂದ್ರೆ ಉಚಿತವಾಗಿ ಕರೆಂಟ್ ಫ್ರೀ ಆಗಿ ಕರೆಂಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇಪ್ಪತ್ತೈದು ವರ್ಷಗಳ ಕಾಲ ಸುದೀರ್ಘ ಬಾಳಿಕೆ ಬರುತ್ತೆ. ಇಲ್ಲಿ ಐದು ವರ್ಷಗಳ ಕಾಲ ಈ ಒಂದು ಸೋಲಾರ್ ಪ್ಯಾನಲ್ಗಳು ಬಾಳಿಕೆ ಬರುತ್ತೆ ಅಂತ ಕೂಡ ಇಲ್ಲಿ ಹೇಳ್ತಿರುವಂತದ್ದು. ಹತ್ತು ವರ್ಷಗಳ ಮಿತಿಗೆ ಏಳು ಪರ್ಸೆಂಟ್ ಬಡ್ಡಿ ದರದಲ್ಲಿ ಬ್ಯಾಂಕ್ ಸಾಲ ಸೌಲಭ್ಯನೂ ಕೂಡ ಸಿಗುತ್ತೆ. ಇದಕ್ಕೆ ಜನಸಮರ್ಥ ಪೋರ್ಟಲ್ ಅಲ್ಲಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ನಿಮ್ಗೆ ಮುಂದೆ ಹೇಳ್ತೀನಿ ಯಾವ ಒಂದು ವೆಬ್ಸೈಟ್ ಅಲ್ಲಿ ಅಪ್ಲೈ ಮಾಡಬೇಕು ಅಂತ. ನೆಕ್ಸ್ಟ್ ಇಲ್ಲಿ ನೋಡ್ತಿರ್ಬೋದು, ಒಂದು ಕಿಲೋ ವ್ಯಾಟ್ ಸಾಮರ್ಥ್ಯದ ಸೌರ ಫಲಕದಿಂದ ತಿಂಗಳಿಗೆ ನೂರು ಯೂನಿಟ್ ವಿದ್ಯುತ್ ಅನ್ನ ಉತ್ಪಾದನೆ ಮಾಡಬಹುದು. ನಿಮ್ಗೆ ಯಾವಾಗಲೂ ಹೇಳಿ ಇಲ್ಲಿ ಯಾವ ರೀತಿ ಇಲ್ಲಿ ಎಷ್ಟು ಕಿಲೋ ವ್ಯಾಟ್ಗೆ ಎಷ್ಟು ಆ ಖರ್ಚಾಗುತ್ತೆ ಮತ್ತೆ ಎಷ್ಟು ಯೂನಿಟ್ ಇಲ್ಲಿ ಬೇಕಾಗುತ್ತೆ, ಅಂದ್ರೆ ಎಷ್ಟು ಯೂನಿಟ್ಗೆ ಎಷ್ಟು ಕಿಲೋವ್ಯಾಟ್ ಬೇಕಾಗುತ್ತೆ, ಎಷ್ಟು ಖರ್ಚಾಗುತ್ತೆ, ಎಷ್ಟು ಸಬ್ಸಿಡಿ ಸಿಗುತ್ತೆ ಅಂತ ನಿಮ್ಗೆ ಇಲ್ಲಿ ಡೀಟೇಲ್ ಆಗಿ ಅವಾಗಲೇ ಹೇಳ್ದೆ. ಇಲ್ಲಿ ಐದು ವರ್ಷಗಳ ಕಾಲ ಉಚಿತವಾಗಿ ನಿರ್ವಹಣೆ, ಅಂದ್ರೆ ಇಲ್ಲಿ ಮೇಂಟೆನೆನ್ಸ್ ಫ್ರೀ ಆಗಿ ಐದು ವರ್ಷಗಳ ಕಾಲ ಮೇಂಟೆನೆನ್ಸ್ ಕೂಡ ಇರುತ್ತೆ, ಫ್ರೀ ಮೇಂಟೆನೆನ್ಸ್ ಕೂಡ ಇರುತ್ತೆ. ವಿದ್ಯುತ್ ಬಿಲ್ ಉಳಿತಾಯದ ಮೂಲಕ ತಿಂಗಳ ಕಂತುಗಳ ಪಾವತಿಯನ್ನು ಕೂಡ ಮಾಡಬಹುದು ಅಂತ ಹೇಳಿ ಇಲ್ಲಿ ಮಾಹಿತಿ ಇರುವಂತದ್ದು. ನೆಕ್ಸ್ಟ್ ಒಂದು ಕಿಲೋವ್ಯಾಟ್ ಸೌರ ಫಲಕದ ಸ್ಥಾಪನೆಗೆ ಟೆನ್ ಇಂಟು ಟೆನ್ ಚದರ ಅಡಿ ಜಾಗದ ಅವಶ್ಯಕತೆ ಇರುತ್ತೆ. ಅಂದ್ರೆ ಟೆನ್ ಇಂಟು ಟೆನ್ ಚದರ ಅಡಿ ಜಾಗ ಅವಶ್ಯಕತೆ ಇದ್ರೆ ಸಾಕು ಒಂದು ಕಿಲೋವ್ಯಾಟ್ ಸೌರ ಫಲಕದ, ಅಂದ್ರೆ ಒಂದು ಕಿಲೋವ್ಯಾಟ್ ಸೋಲಾರ್ ಪ್ಯಾನಲ್ ಗಳನ್ನ ಅಳವಡಿಕೆ ಅಳವಡಿಕೆ ಮಾಡೋದಕ್ಕೆ ಟೆನ್ ಇಂಟು ಟೆನ್ ಚದರ ಅಡಿ ಜಾಗ ಅವಶ್ಯಕತೆ ಇರುತ್ತೆ. ಸೊ ಅದ್ರ ಮೇಲೆ ನಿಮ್ಗೆ ಟೂ ಕಿಲೋವ್ಯಾಟ್ ಅದು ಡಬಲ್ ಆಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಬೆನಿಫಿಟ್ಸ್ ಗಳು ಇನ್ನಷ್ಟು ಬೆನಿಫಿಟ್ಸ್ ಗಳು ಏನು ಅಂತ ನೋಡೋದಾದ್ರೆ, ವಿದ್ಯುತ್ ಬಿಲ್ ನಲ್ಲಿ ಉಳಿತಾಯ ಆಗುತ್ತೆ. ಹೆಚ್ಚುವರಿ ವಿದ್ಯುತ್ ವಿದ್ಯುತ್ ಅನ್ನು ಬೆಸ್ಕಾಂಗೆ ಮಾರಾಟ ಮಾಡುವ ಮೂಲಕ ಆದಾಯವನ್ನು ನೀವು ಪಡಿಬಹುದು. ಇಲ್ಲಿ ಬೆಸ್ಕಾಂ ಅಂತ ಮಾತ್ರ ಅಲ್ಲ, ನೀವು ಯಾವುದೇ ಒಂದು ಎಸ್ಕಾಂನ ಗ್ರಾಹಕರಾಗಿದ್ರು ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ನಿಮ್ಗೆ ಸಬ್ಸಿಡಿನೂ ಕೂಡ ಸಿಗುತ್ತೆ. ಇಲ್ಲಿ ಈ ಒಂದು ಯೋಜನೆಯಲ್ಲಿ ಇರುವಂತಹ ಎಲ್ಲಾ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ಇಲ್ಲಿ ಬೆಸ್ಕಾಂ ಅಂತ ಹೇಳ್ತಿರೋದು ಮಾತ್ರಕ್ಕೆ ಬೆಸ್ಕಾ ಬೆಸ್ಕಾಂ ನವರು ಮಾತ್ರ ಇಲ್ಲಿಗೆ ಅಪ್ಲೈ ಮಾಡ್ಬೇಕು ಅಂತ ಏನಿಲ್ಲ, ಎಲ್ಲಾ ಎಸ್ಕಾಂ ನವರು ಕೂಡ, ಎಸ್ಕಾಂ ಗ್ರಾಹಕರು ಕೂಡ ಅಪ್ಲೈ ಮಾಡ್ಬೋದು. ನೀವು ಸೆಸ್ಕಾಂ ಆಗಿರ್ಬೋದು ಅಥವಾ ಯಾವುದೇ ಒಂದು ಎಸ್ಕಾಂ ಎಸ್ಕಾಂ ಗ್ರಾಹಕರು ಕೂಡ ಅಪ್ಲೈ ಮಾಡ್ಬೋದು. ಪರಿಸರ ಸ್ನೇಹಿ ವಿದ್ಯುತ್ ವ್ಯವಸ್ಥೆ ಆಗಿರುತ್ತೆ. ಮತ್ತೆ ಈ ವ್ಯವಸ್ಥೆಯನ್ನು ಪಡೆಯಲು ಬೇಕಿರುವ ದಾಖಲೆಗಳು ಸಿಂಪಲ್, ಎರಡೇ ದಾಖಲೆಗಳು ಬೇಕಾಗುತ್ತೆ. ವಿದ್ಯುತ್ ಬಿಲ್ ಅಂದ್ರೆ ಕರೆಂಟ್ ಬಿಲ್ ಬೇಕಾಗುತ್ತೆ, ಮತ್ತೆ ಆಧಾರ್ ಕಾರ್ಡ್. ಈ ಎರಡೇ ಡಾಕ್ಯುಮೆಂಟ್ ಸಾಕು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ, ಅಂದ್ರೆ ಅಪ್ಲೈನ ಮಾಡೋದಕ್ಕೆ. ನೆಕ್ಸ್ಟ್ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂದ್ರೆ ಆನ್ಲೈನ್ ಪೋರ್ಟಲ್ ಅಲ್ಲಿ ನೀವು ಅಪ್ಲೈ ಮಾಡ್ಬೇಕಾಗುತ್ತೆ. ಆನ್ಲೈನ್ ಪೋರ್ಟಲ್ ಯಾವುದು ಅಂದ್ರೆ, ನೀವು ಅಂದ್ರೆ ಬೆಸ್ಕಾಂ ಆ ಗ್ರಾಹಕರಾಗಿದ್ರೆ ನೀವು ಬೆಸ್ಕಾಂ ವೆಬ್ಸೈಟ್ ಅಲ್ಲಿ ಅಪ್ಲೈ ಮಾಡಬಹುದು. ಇಲ್ಲಿ ನೋಡ್ತಿರ್ಬೋದು BESCOM dot O R G. So ಇಲ್ಲೊಂದು ವೆಬ್ಸೈಟ್ ಕೊಟ್ಟಿದ್ದೀನಿ, ಸಾರಿ ಇಲ್ಲಿ ಒಂದು ವೆಬ್ಸೈಟ್ ಕೊಟ್ಟಿದ್ದಾರೆ. ಇದನ್ನ ಬೇಕಾದ್ರೆ ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಸೊ ಉಳಿದಂತಹ ಗ್ರಾಹಕರು ಎಲ್ಲಿ ಅಪ್ಲೈ ಮಾಡಬೇಕು ಅಂದ್ರೆ P M Suryaghar dot G O V dot in ಈ ಒಂದು ವೆಬ್ಸೈಟ್ ಅಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಅಪ್ಲೈ ಮಾಡಬೇಕು. ಇನ್ನೊಂದು ಇಂಪಾರ್ಟೆಂಟ್ ಆಗಿ ನೀವು ತಿಳ್ಕೊಳ್ಬೇಕಾಗಿರುವಂತದ್ದು, ಸೊ ಪಿ ಎಂ ಸೂರ್ಯಘರ್ ಈ ಒಂದು ಯೋಜನೆ ಅಡಿಯಲ್ಲಿ ಹಲವಾರು ಫೇಕ್ ವೆಬ್ಸೈಟ್ಗಳು ಕೂಡ ಇದ್ದಾವೆ. ಅದರಲ್ಲಿ ದುಡ್ಡನ್ನ ಹಾಕಿ ಕಳ್ಕೋಬೇಡಿ. ನೀವು ಯಾವುದೇ ದುಡ್ಡನ್ನ ಕೊಡ್ಬೇಕಾಗಿಲ್ಲ ಅಪ್ಲೈ ಮಾಡೋದಕ್ಕೆ. ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕು. ಫೇಕ್ ವೆಬ್ಸೈಟ್ಗಳು ವೆಬ್ಸೈಟ್ಗಳು ಕೂಡ ಇದಾವೆ, ಅದರಲ್ಲಿ ಹಣ ಕಳ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸೊ ವೆಬ್ಸೈಟ್ ಅನ್ನ ಚೆಕ್ ಮಾಡಿನೇ ನೀವು ಅಪ್ಲೈ ಮಾಡ್ಬೇಕಾಗುತ್ತೆ. ಸೊ ಹಾಗಾದ್ರೆ ಹೇಗೆ ಚೆಕ್ ಮಾಡೋದು ಅಂದ್ರೆ, ನೀವು ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಮೇಲ್ಗಡೆ ನೀವು ಕಾರ್ನರ್ ಅಲ್ಲಿ ನೋಡ್ತಿರ್ಬೋದು P M Suryaghar dot G O V dot in. So ಈ ರೀತಿಯಾಗಿ ಇದ್ರೆ ಮಾತ್ರ ನೀವು ಆ ಒಂದು ವೆಬ್ಸೈಟ್ ರಿಯಲ್ ಅಂತ ಅನ್ಕೋಬೇಕು. ಬೇರೆ ಯಾವ್ದೇ ಯಾವುದೇ ತರ ಇದ್ರೂ ಕೂಡ ನೀವು ಅದನ್ನ ಆ ಈ ಆ ಒಂದು ವೆಬ್ಸೈಟ್ ಅಲ್ಲಿ ಅಪ್ಲೈ ಮಾಡೋದಕ್ಕೆ ಹೋಗ್ಬೇಡಿ. ಇದು ನೋಡ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಕೂಡ ಲಿಂಕ್ ಕೊಟ್ಟಿರ್ತೀನಿ, ಅದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಅಪ್ಲೈ ಮಾಡಬೇಕು. ಫೇಕ್ ವೆಬ್ಸೈಟ್ ಇದಾವೆ, ನೀವು ಆದಷ್ಟು ಹುಷಾರಾಗಿ ಇರಬೇಕು. ಹಾಗಾದ್ರೆ ಹೇಗೆ ಅಪ್ಲೈ ಮಾಡ್ಬೇಕು ಮಾಡೋದು ಅಂತ ನೋಡೋದಾದ್ರೆ, ನೀವು ಇಲ್ಲಿ ನೋಡ್ತಿರ್ಬೋದು ಕನ್ಸ್ಯೂಮರ್ ಅಂತ ಒಂದು ಆಪ್ಷನ್ ಕಾಣ್ತಾ ಇರ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು ಅಪ್ಲೈ now apply now ಅನ್ನುವಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಅಪ್ಲೈ now ಅನ್ನುವಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಸ್ಟೆಪ್ಸ್ ಎಲ್ಲ ಇರುತ್ತೆ, ಏನೆಲ್ಲ ಸ್ಟೆಪ್ಸ್ ಇರುತ್ತೆ ಅಂತ. ಟೋಟಲ್ ಆಗಿ ಸಿಕ್ಸ್ ಸ್ಟೆಪ್ಸ್ ಇರುತ್ತೆ. ಆ ಸಿಕ್ಸ್ ಸ್ಟೆಪ್ಸ್ ಅನ್ನು ಕೂಡ ನೀವು ಕಂಪ್ಲೀಟ್ ಮಾಡಬೇಕು. ಸೊ ನೀವು ಸಿಂಪಲ್ ಆಗಿ ಮೊಬೈಲ್ ನಂಬರ್ ಮುಖಾಂತರ ಲಾಗಿನ್ ಆಗಿ ನೀವು ಅಪ್ಲೈ ಮಾಡ್ಬೋದು. ಸೊ ಹಾಗಾದ್ರೆ ಅಪ್ಲೈ ಮಾಡಿದ್ಮೇಲೆ ಏನೇನೆಲ್ಲ ಪ್ರೊಸೀಜರ್ ಇರುತ್ತೆ ಅಂತ ಇವಾಗ ನೋಡ್ತಾ ಹೋಗೋಣ. ನೀವು ಇಲ್ಲಿ ನೋಡ್ತಿರ್ಬೋದು, ಮೊದಲನೇದಾಗಿ ಕನ್ಸ್ಯೂಮರ್ ರಿಜಿಸ್ಟ್ರೇಷನ್ ಮಾಡ್ಬೇಕಾಗುತ್ತೆ, ಆನ್ಲೈನ್ ಮುಖಾಂತರ ರಿಜಿಸ್ಟ್ರೇಷನ್ ಅನ್ನ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಅಪ್ಲಿಕೇಶನ್ ಎಲ್ಲ ಫಿಲ್ ಮಾಡಿ ನೀವು ಅದನ್ನ ಸಬ್ಮಿಷನ್ ಮಾಡ್ಬೇಕು. ಅದಾದ್ಮೇಲೆ ಫೀಸಿಬಿಲಿಟಿ ಅಪ್ರೂವಲ್ ಆಗುತ್ತೆ. ಆ ಒಂದು ಫೀಸಿಬಿಲಿಟಿ ಅಪ್ರೂವಲ್ ಆದ್ಮೇಲೆ ವೆಂಡರ್ ಸೆಲೆಕ್ಷನ್ ಅನ್ನ ಮಾಡ್ಬೇಕು. ಅಂದ್ರೆ ಈ ಸೋಲಾರ್ ಪ್ಯಾನೆಲ್ ಗಳನ್ನ ಅಳವಡಿಸುವಂತಹ ವೆಂಡರ್ಗಳು ಅಂದ್ರೆ ಕಂಪನಿಗಳು ಇರ್ತವೆ, ಆ ವೆಂಡರ್ ನ ನೀವು ಸೆಲೆಕ್ಷನ್ ಅನ್ನ ಮಾಡ್ಬೇಕಾಗುತ್ತೆ. ಸೊ ಅದಾದ್ಮೇಲೆ ಪ್ರಾಜೆಕ್ಟ್ ಇನ್ಸ್ಪೆಕ್ಷನ್ ಆಗುತ್ತೆ. ಪ್ರಾಜೆಕ್ಟ್ ಇನ್ಸ್ಪೆಕ್ಷನ್ ಆದ್ಮೇಲೆ ಸೋಲಾರ್ ಇನ್ಸ್ಟಾಲೇಷನ್ ಡೀಟೇಲ್ಸ್ ಅನ್ನ ನೀವು ಹಾಕ್ಬೇಕಾಗುತ್ತೆ ಅದೇ ಇದೇ ಒಂದು ವೆಬ್ಸೈಟ್ ಅಲ್ಲಿ. ಅದಾದ್ಮೇಲೆ ಅದಾದ್ಮೇಲೆ ಇನ್ಸ್ಟಾಲೇಷನ್ ವರ್ಕ್ ಸ್ಟಾರ್ಟ್ ಆಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಪ್ರಾಜೆಕ್ಟ್ ಕಮಿಷನಿಂಗ್ ಆಗುತ್ತೆ. ಸೊ ಆ ಒಂದು ಸ್ಟೆಪ್ ಕಂಪ್ಲೀಟ್ ಆದ್ಮೇಲೆ ಸಬ್ಸಿಡಿಗೆ ನೀವು ರಿಕ್ವೆಸ್ಟ್ ಅನ್ನ ರಿಕ್ವೆಸ್ಟ್ ಕೊಡ್ಬೇಕಾಗುತ್ತೆ. ಅಂದ್ರೆ ಆನ್ಲೈನ್ ಮುಖಾಂತರ ನೀವು ರಿಕ್ವೆಸ್ಟ್ ಮಾಡ್ಬೇಕಾಗುತ್ತೆ ಸಬ್ಸಿಡಿಗೆ. ಅದಾದ್ಮೇಲೆ ನಿಮ್ಗೆ ಸಬ್ಸಿಡಿ ಡಿಸ್ಬರ್ಸಲ್ ಆಗುತ್ತೆ, ಅಂದ್ರೆ ಸಬ್ಸಿಡಿ ಅಪ್ರೂವಲ್ ಆಗುತ್ತೆ. ಇಲ್ಲಿ ನೋಡೋದಕ್ಕೆ ತುಂಬಾ ಲಾಂಗ್ ಪ್ರೋಸೆಸ್ ಅಂತ ಅನ್ಸುತ್ತೆ, ಬಟ್ ಬಟ್ ಇಷ್ಟೊಂದು ಲಾಂಗ್ ಪ್ರೋಸೆಸ್ ಆಗಿರೋದಿಲ್ಲ. ಬಟ್ ಇಲ್ಲಿ ನೋಡೋದಕ್ಕೆ ಮಾತ್ರ ಇಲ್ಲಿ ಲಾಂಗ್ ಪ್ರೋಸೆಸ್ ಅಂತ ಅನ್ಸುತ್ತೆ. ನೀವು ಒಂದೊಂದು ಸ್ಟೆಪ್ ಅನ್ನ ಕಂಪ್ಲೀಟ್ ಮಾಡ್ತಾ ಬರ್ ಬರ್ತಂಗೆ ಇಲ್ಲಿ ನಿಮ್ಗೆ ಪ್ರೋಸೆಸ್ ತುಂಬಾ ಈಸಿ ಅಂತ ಅನ್ಸುತ್ತೆ. ಸೊ ಓಕೆನಾ? ಓಕೆ ಸ್ನೇಹಿತರೆ, ಈ ಒಂದು ಯೋಜನೆಗೆ ಪ್ರತಿಯೊಬ್ರು ಕೂಡ ಅಪ್ಲೈ ಮಾಡಿ ಈ ಒಂದು ಯೋಜನೆ ಲಾಭವನ್ನ ಪಡೆಯಿರಿ. ನಾನು ನಾರ್ಮಲ್ ಆಗಿ ಸೊ ಆಸಕ್ತಿ ಇರುವಂತವ್ರು ಅಪ್ಲೈ ಮಾಡಿ ಅಂತ ಹೇಳ್ತಿದ್ದೆ, ಬಟ್ ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ರು ಕೂಡ ಅಪ್ಲೈ ಮಾಡಿ. ಸೊ ಈ ಒಂದು ಯೋಜನೆಯನ್ನ ಅಳವಡಿಸಿ ನಿಮ್ಮ ಮನೆಯ ಮೇಲ್ಛಾವಣಿಯ ಮೇಲೆ ಸೋಲಾರ್ ಪ್ಯಾನೆಲ್ ಗಳನ್ನ ಅಳವಡಿಸಿ. ಯಾಕೆ ಅಂದ್ರೆ ಇವಾಗೇನೋ ನಿಮ್ಗೆ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಉಚಿತ ಕರೆಂಟ್ ಅನ್ನ ನೀವು ಪಡಿತಾ ಇರಬಹುದು. ಆದ್ರೆ ಮುಂದಿನ ಮೂರು ವರ್ಷಗಳ ನಂತರ, ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಅವಧಿ ಮುಗಿದ ನಂತರ ಮತ್ತೆ ಕಾಂಗ್ರೆಸ್ ಸರ್ಕಾರ ಬರುತ್ತಾ ಇಲ್ವಾ ಅನ್ನುವಂಥದ್ದು ಗ್ಯಾರಂಟಿ ಇಲ್ಲ. ಸೊ ಅದಕ್ಕೋಸ್ಕರ ಸೊ ಮುಂದಿನ ಏನು ಇನ್ ಮೂರು ವರ್ಷ ಕಳೆದ ಮೇಲೂ ಕೂಡ ನಿಮ್ಗೆ ಉಚಿತವಾಗಿ ಕರೆಂಟ್ ಸಿಗ್ಬೇಕು, ಇನ್ನು ಇಪ್ಪತ್ತು ವರ್ಷಗಳ ಕಾಲ ನಿಮ್ಗೆ ಉಚಿತವಾಗಿ ಕರೆಂಟ್ ಸಿಗ್ಬೇಕು ಅಂದ್ರೆ ಸೊ ಈ ಒಂದು ಸ್ಕೀಮ್ ಸ್ಕೀಮ್ ಅಡಿಯಲ್ಲಿ ಸೋಲಾರ್ ಪ್ಯಾನೆಲ್ ಗಳನ್ನ ನಿಮ್ಮ ಮನೆಯ ಮೇಲ್ಛಾವಣಿಯ ಮೇಲೆ ಇನ್ಸ್ಟಾಲೇಷನ್ ಅನ್ನ ಮಾಡಿಸ್ಕೊಳ್ಳಿ. ಇದರಿಂದ ನಿಮ್ಗೆ ಇಪ್ಪತ್ತು ವರ್ಷಗಳ ಕಾಲ ವಿದ್ಯುತ್ ಬಿಲ್ ಉಳಿತಾಯ ಆಗುತ್ತೆ. ಸೊ ಇದನ್ನ ಪ್ರತಿ ಒಬ್ಬರಿಗೂ ಕೂಡ ಶೇರ್ ಮಾಡಿ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಸೋಲಾರ್ ಪ್ಯಾನೆಲ್ ಗಳನ್ನ ಅಳವಡಿಕೆ ಮಾಡ್ಕೊಳ್ಳೋದ್ರಿಂದ ಮತ್ತೊಂದು ಬೆನಿಫಿಟ್ ಏನು ಅಂದ್ರೆ, ಮೂರು ವರ್ಷಗಳ ನಂತರ, ಅಂದ್ರೆ ಮೂರು ವರ್ಷಗಳ ನಂತರ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಆಗಿರ್ಬೋದು, ಸೊ ಕರೆಂಟ್ ಬಿಲ್ ರೇಟ್ ಕೂಡ ಪ್ರತಿ ಯೂನಿಟ್ಗೆ ಒಂದಿಷ್ಟು ಪೈಸೆ ಅಂತ ಜಾಸ್ತಿ ಆಗ್ತಾನೆ ಇರುತ್ತೆ. ಮುಂದಿನ ಮುಂದಿನ ವರ್ಷ ಆಗಿರ್ಬೋದು, ಅದರ ಮುಂದಿನ ವರ್ಷ ಆಗಿರ್ಬೋದು, ಹೀಗೆ ವರ್ಷದಿಂದ ವರ್ಷಕ್ಕೆ ಇಲ್ಲಿ ರೇಟ್ ಜಾಸ್ತಿ ಆಗ್ತಾ ಇರುತ್ತೆ ಪ್ರತಿ ಒಂದು ಯೂನಿಟ್ ನ ಬೆಲೆ. ಸೊ ಆದ್ರಿಂದ ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಪ್ಯಾನೆಲ್ ಗಳನ್ನ ಅಳವಡಿಕೆ ಮಾಡ ಮಾಡಿಕೊಂಡು ಸ್ವತಃವಾಗಿ ವಿದ್ಯುತ್ತನ್ನ ಉತ್ಪಾದನೆ ಮಾಡುವುದರ ಮುಖಾಂತರ ನೀವು ಉಚಿತವಾಗಿ ಕರೆಂಟ್ ಅನ್ನ ಉತ್ಪಾದನೆ ಮಾಡ್ಬೋದು, ವಿದ್ಯುತ್ ಬಿಲ್ ಅನ್ನ ಉಳಿಸ್ಬೋದು. ಹೆಚ್ಚಿಗೆ ಏನಾದ್ರೂ ವಿದ್ಯುತ್ ಉತ್ಪಾದನೆ ಆದ್ರೆ ಅಥವಾ ನೀವು ಬಳಸುವಂತಹ ಯೂನಿಟ್ ಏನಾದ್ರೂ ಉಳಿತಾಯ ಆದ್ರೆ ಅದನ್ನು ಕೂಡ ನೀವು ಆ ಒಂದು ಎಸ್ಕಾಂ ಇರುತ್ತಲ್ಲ ಅದಕ್ಕೆ ನೀವು ಮಾರಾಟ ಮಾಡಿ ಹಣವನ್ನು ಕೂಡ ಸಂಪಾದನೆ ಮಾಡಬಹುದು. ಇಷ್ಟೆಲ್ಲ ಬೆನಿಫಿಟ್ ಇರುವಂತಹ ಈ ಒಂದು ಯೋಜನೆ ಬಗ್ಗೆ ಎಲ್ಲರಿಗೂ ಕೂಡ ಗೊತ್ತಾಗ್ಬೇಕು. ಆದ್ರಿಂದ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ ಆದಷ್ಟು ಬೇಗ. ಸೊ ನೀವು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಇದರ ಲಾಭವನ್ನ ಪಡೆಯಿರಿ ಅಂತ ಹೇಳ್ತಾ, ಇದರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.